ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಕ್ರಿಸ್ಮಸ್ಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ, ಕ್ರಿಸ್ಮಸ್ ಹಬ್ಬದ ತಯಾರಿ. ಯಾಕಪ್ಪ ಅಂತ ಹೇಳಿದ್ರೆ, ಈ ವರ್ಷ ಲೇಟಾಗಿಯೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷ ಆಲ್ರೆಡಿ ಒಂದನೇ ತಾರೀಕೆಲ್ಲ ನಾನು ಕ್ರಿಸ್ಮಸ್ ಟ್ರೀ ಆಗಿರ್ಬೋದು, ಮನೆ ಡೆಕೋರೇಷನ್ ಆಗಿರ್ಬೋದು, ಶಾಪಿಂಗ್ ಎಲ್ಲನೂ ಮುಗಿಸ್ಕೊಳ್ತಾ ಇದ್ದೆ. ಈ ವರ್ಷ ಯಾಕೋ ನನಗೆ ಕೂಡ ಮಾಡ್ಕೋಬೇಕು ಅಂತೇಳಿ ತುಂಬ ಅಂತೇಳಿ ಅನಿಸ್ತಾ ಇರಲಿಲ್ಲ, ಮತ್ತು ಸ್ವಲ್ಪ ಬೇಸರ ಕೂಡ ಇತ್ತು. ಸೊ ಹಾಗಾಗಿ ಈ ವರ್ಷ ಅಷ್ಟಾಗೇನು ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ಹೇಗೆ ಹೇಗೆಲ್ಲ ಆಗತ್ತೆ ಏನು ಎತ್ತ ಅಂಥೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಮತ್ತು ಆಲ್ರೆಡಿ ಕ್ರಿಸ್ಮಸ್ ಟ್ರೀಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕೂರ್ಸೋಣ ಅಂತ ಹೇಳಿ, ಕ್ರಿಸ್ಮಸ್ ಟ್ರೀನ ಇಡೋಣ ಅಂತ ಹೇಳಿ, ಸಾರಿ ಕೂರ್ಸೋಣ ಅಲ್ಲ ಇಡೋಣ ಅಂತ ಹೇಳಿ, ಕ್ರಿಬ್ ಆಗಿರ್ಬೋದು ಇದಾಗಿರ್ಬೋದು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿದ್ರಲ್ಲ, ಈ ರೀತಿಯಾಗಿ ಎಲ್ಲನೂ ತೆಗೆದು ಒಂದೊಂದಾಗಿ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮಕ್ಕಳು ಪಿಜ್ಜಾ ಕೂಡ ಆರ್ಡ್ರ್ ಮಾಡಿದರು, ಅದು ಕೂಡ ಬಂದಿತ್ತು. ಸೊ ತಿಂದ್ಕೊಂಡು ಆಮೇಲೆ ಎಲ್ಲ ಪ್ರಿಪ್ರೇಷನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಎಲ್ಲ ಎಲ್ಲ ಅದೆಲ್ಲ ತಿಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸೋಣ ಅಂಥೇಳಿ ತಗೊಂಡಿದ್ದೀನಿ. ಲೈಟಿಂಗ್ಸ್ ಅಂತೂ ತುಂಬ ಅಂದರೆ ತುಂಬಾ ಲೈಟಿಂಗ್ಸ್ ಇತ್ತು. ಅದರಲ್ಲಿ ಯಾವ್ದು ಹಾಳಾಗಿದೆ ಯಾವ್ದು ಚೆನ್ನಾಗಿದೆ ಅನ್ನೋ ಅಂತ ಹೇಳಿ ಹುಡುಕಿ ತೆಗಿಯೋಷ್ಟ್ರಲ್ಲೇ ಸುಮಾರು ಹೊತ್ತೇ ಆಗೋಯಿತು. ಹಾಗಾಗಿ ಅದನ್ನು ತೆಗೆದು ಆಚೆ ಎಲ್ಲ ಫಸ್ಟು ಡೆಕೋರೇಟ್ ಮಾಡಿಬಿಟ್ಟೆ. ಆಚೆ ಡೆಕೋರೇಟ್ ಅಂತೆ ಅಂತಂದರೆ ಲೈಟಿಂಗ್ಸ್ ಎಲ್ಲ ಫಸ್ಟು ಆಚೆ ಕಡೆಯೇ ಹಾಕಿಬಿಟ್ಟೆ. ತುಂಬಾ ಲೈಟಿಂಗ್ಸ್ ಎಲ್ಲ ಹಾಳೇ ಆಗೋಗ್ಬಿಟ್ಟಿತ್ತು. ಸೊ ಆಚೆ ಕಡೆ ಮಾಡಿದಾಗ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಮನೆಯ ಒಳಗಡೆ ಬಂದಾದಮೇಲೆ ಅದನ್ನು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಒಂದೊಂದೇ ಎಲ್ಲ ಗಂಟು ಗಂಟಾಗಿ ಹೋಗ್ಬಿಟ್ಟಿರುತ್ತಲ್ಲ, ಸುಮಾರಷ್ಟು ಲೈಟ್ಗಳಿತ್ತು. ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಲೈಟ್ಗಳು ಮಾತ್ರನೇ ಚೆನ್ನಾಗಿರೋದು. ಅದೇ ಈ ವರ್ಷಕ್ಕೆ ಹಾಕ್ಕೊಳ್ಳೋಣ ಅಂಥೇಳಿ ಹಾಕೋತಾ ಇದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಈ ರೀತಿಯಲ್ಲಿ ಗಂಟೆಲ್ಲ ಬಿಡಿಸ್ಕೊಂಡು ನನ್ನ ಚಿಕ್ಕ ಮಗಳು ಏನಿದ್ದಾಳಲ್ಲ ಅವಳು ಹೆಲ್ಪ್ ತೊಗೊಂಡು ನಾನು ಇದು ಬ್ಲ್ಯಾಕ್ ಕರ್ಟನ್ ಮೇಲೆ ಲೈಟ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಈ ವರ್ಷನೇ ಮನೆ ಒಳಗಡೆ ಈ ರೀತಿಯಾದಂಥ ಒಂದು ಲೈಟ್ ಹಾಕ್ತಾ ಇರೋದು. ಪ್ರತಿ ವರ್ಷವೂ ಆಚೆ ಕಡೆಯೇ ಹಾಕ್ತಾಯಿದ್ದೆ. ಆಚೆ ಕಡೆ ಅಂತಂದರೆ ನಾನೇ ಹಾಕ್ತಾ ಇರಲಿಲ್ಲ, ಯಾರಿಗಾದ್ರೂ ಆ ಸೀರಿಯಲ್ ಸೆಟ್ನ ಹಾಕ್ತಾರಲ್ಲ ಅವ್ರನ್ನ ಕರೆಸ್ಬಿಟ್ಟು ನಮ್ಮ ಮನೆಯಲ್ಲೇ ಇರುವಂಥ ಲೈಟ್ಗಳನ್ನೇ ಹಾಕಿ ಅಂಥೇಳಿ ಅವರಿಗೆ ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಳ್ತಾ ಇದ್ವಿ. ಈ ವರ್ಷ ನಾನು ಹೇಳದ್ನಲ್ಲ ಮುಂಚಿತವಾಗ್ಲೇ, ಅಷ್ಟೊಂದು ಏನಾಗಿ ನಾವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಅಂತ ಹೇಳದ್ನಲ್ಲ. ಸೊ ಹಾಗಾಗಿ ನಾವು ನಾವೇ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡಿದ್ರಲ್ಲ, ಅದೆಲ್ಲ ಆದಮೇಲೆ ಮಮ್ಮಿ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿ ಕೂಡ ನೋಡಿದ್ವಿ. ಇದನ್ನೆಲ್ಲ ಮಾಡ್ಕೊಂಡ ನಂತರ ನಾನು ಏನು ಕ್ರಿಸ್ಮಸ್ ಟ್ರೀಗೆ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಅಲ್ಲಿ ಸ್ವಲ್ಪ ಒಂದು ಟೇಬಲ್ ಮೇಲೆ ಒಂದು ಮಣೆನ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಟಿಪಾಯ್ ಮೇಲೇ ಇಡ್ತಾಯಿದ್ವಿ ಯಾವಾಗಲೂ. ಈ ಚೇರ್ ಬೇರೆ ಟೇ ಡೈನಿಂಗ್ ಟೇಬಲ್ ಚೇರ್ ಮುರಿದೋಗಿತ್ತು, ಸೊ ಅದಕ್ಕೋಸ್ಕರನೇ ಆಗತ್ತೆ ಅಂತೇಳಿ ಅದು ಕೂಡ ಎತ್ತಿಟ್ಕೊಂಡಿದ್ದೆ. ಅದೇ ಆಯಿತು. ಈ ವರ್ಷ ಚೆನ್ನಾಗಿ ಕ್ರಿಸ್ಮಸ್ ಟ್ರೀನ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಪ್ರತಿ ವರ್ಷವೂ ಏನಾದರೂ ಸ್ವಲ್ಪನಾದರೂ ಬೇರೆ ಆಚೆ ಕಡೆಯಿಂದ ಅಂಗಡಿಯಿಂದ ತೊಗೊಂಡು ಬಂದು ನಾನಂತೂ ರೆಡಿ ಮಾಡ್ತಾಯಿದ್ದೆ. ಈ ವರ್ಷ ಪ್ರತಿ ವರ್ಷ ಇದ್ದಿದ್ದೇ ಇತ್ತಲ್ವ, ಅದನ್ನು ನೀಟಾಗಿ ಎಲ್ಲ ಆದಮೇಲೆ ನಾನೇನು ಮಾಡ್ತೀನಿ, ಒಂದು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಎತ್ತಿಟ್ಬಿಡ್ತೀನಿ. ಅದೇ ವರ್ಷ ವರ್ಷಕ್ಕೂ ಯೂಸ್ ಆಗುತ್ತೆ. ಇದು ಕೂಡ ಅಷ್ಟೇ, ತುಂಬ ವರ್ಷವೇ ಆಯಿತು ಈ ಕ್ರಿಸ್ಮಸ್ ಟ್ರೀನ ತೊಗೊಂಡು ಬಂದರು ಅಂತ ಹೇಳ್ಬೋದು. ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಕ್ರಿಸ್ಮಸ್ ಹಬ್ಬನ ಸ್ಟಾರ್ಟ್ ಮಾಡಿದ್ನಲ್ಲ, ಸೊ ಆವಾಗ ತೊಗೊಂಡು ಬಂದಿದ್ದು. ನಾನಂದರೆ ಫಸ್ಟ್ ಸ್ಟಾರ್ಟಿಂಗ್ ಅಂತ ಹೇಳಿದ್ರೆ ನಾನು ಮದುವೆ ಆದಮೇಲೆ ತೊಗೊಂಡು ಬಂದು ಒಂದು ಚಿಕ್ಕ ಟ್ರೀ ಇತ್ತು. ಅದಾದಮೇಲೆ ಇದೇ ಫಸ್ಟು ಟ್ರೀನ ನಾನು ತೊಗೊಂಡು ಬಂದಿದ್ದು. ಮದುವೆ ಆಗಿ ಒಂದು ಎರಡು ಮೂರು ವರ್ಷ ಅದೇ ಟ್ರೀನ ಯೂಸ್ ಮಾಡಿದ್ವಿ. ಅದಾದಮೇಲೆ ಇದನ್ನು ತೊಗೊಂಡು ಬಂದು ಯೂಸ್ ಮಾಡ್ತಾಯಿದ್ದೀನಿ. ಏನೂ ಕೂಡ ಆಗಿಲ್ಲ, ಸ್ವಲ್ಪನೂ ಹಾಳಾಗಿರಲಿಲ್ಲ. ಸೊ ಅದಕ್ಕೆ ನಾನು ಇದನ್ನೇ ಇದೇ ಟ್ರೀನ ಎಲ್ಲ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಈ ಸರಿ ಕ್ರಿಬ್ ಕೂಡ ಇಡಕ್ಕೆ ಇಡ್ಲಿಕ್ಕೆ ಆಗಿರಲಿಲ್ಲ. ಯಾಕಂದರೆ ಲಾಸ್ಟ್ ಇಯರು ನಾನು ಆಚೆ ಕ್ರಿಬ್ಬೆಲ್ಲ ಅರೇಂಜ್ ಮಾಡಿದ್ದೆ. ಮಕ್ಕಳೆಲ್ಲ ಬಂದಿದ್ರಲ್ಲ, ಆ ಮಕ್ಕಳು ಆ ಗೊಂಬೆನ ಎತ್ತಿ ಇಟ್ಕೊಂಡು ಮುರಿದೆಲ್ಲ ಹಾಕೋ ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ಮುರಿದಿರೋದು ಕಿತ್ತಿರೋದು ಎಲ್ಲ ಹಾಕೋದು ಬೇಡ ಅಂಥೇಳಿ ಮನೇಲೇ ಒಂದು ಸೆಟ್ ಇತ್ತು, ಅದನ್ನೇ ಇಟ್ಟು ರೇ ಡೆಕೋರೇಟ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಮಾಡ್ಕೊಂಡಿದ್ದು. ನೆಕ್ಸ್ಟ್ ಡೇ ಎದ್ಬಿಟ್ಟು ತಿಂಡಿನ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲನೂ ಕಲಸಿಟ್ಟಿದ್ದೆ. ಒಂದು ಆರು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಇದು ಸ್ಟಾರ್ಟ್ ಮಾಡಿದೆ. ಹಬ್ಬದ ದಿವಸನೇ ಇದನ್ನು ಕೂಡ ಮಾಡ್ಕೊಂಡಿದ್ದು ಅಂತಲೇ ಹೇಳ್ಬೋದು. ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿ ರೋಸ್ ಕುಕ್ಕೀಸ್ ಎಲ್ಲ ಬರ್ತಾ ಇದೆ ಅಂಥೇಳಿ. ಇದಕ್ಕಂತೂ ತುಂಬಾ ಈಸಿಯಾಗಿ ಮಾಡುವಂಥ ತಿಂಡಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಅದೆಲ್ಲ ಹಬ್ಬದ ದಿವಸನೇ ಆಗಿರೋದ್ರಿಂದ ಇದನ್ನು ಮಾಡೋ ಅಷ್ಟರಲ್ಲೇ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಒಂದು ಚಿಕ್ಕದಾಗಿ ಕಲರ್ಫುಲ್ಲಾಗಿ ಒಂದು ರಂಗೋಲಿ ಹಣ್ಣ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ರಂಗೋಲಿನ ಹಾಕಿ ಕೆಳಗಡೆಯಿಂದನೇ ಅದು ವೀಡಿಯೋನ ಮಾಡಿಕೊಂಡೆ. ಮನೆ ಮುಂದೆ ಅದು ಸೀರಿಯಲ್ ಸೆಟ್ ಏನು ಹಾಕಿದ್ದೀನಲ್ಲ, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಅದೆಲ್ಲ ಆದ ನಂತರ ಬೆಳಗ್ಗೆನೇ ಬೆಳಗ್ಗೆ ಬೆಳಗ್ಗೆ ಬೇಗನೆ ಎದ್ದು ಅಡುಗೆ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ವಿ. ಒಂದು ಪಾಯಸ ಮತ್ತು ಬಿರಿಯಾನಿ ಮಾತ್ರ ಮಾಡಿಟ್ಟು ಹೋಗಿದ್ವಿ. ಯಾಕಪ್ಪ ಅಂತ ಹೇಳಿದ್ರೆ ಈ ವರ್ಷ ಯಾರಿಗೂ ಕೂಡ ಕರೆದಿರ್ಲಿಲ್ವಲ್ಲ, ಹಾಗಾಗಿ ಒಂದು ಐದರಿಂದ ಎಂಟು ಪ್ಯಾಕೆಟು ನಾನು ಆಚೆ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅವ್ರಿಗೆ ಪ್ಯಾಕಿಂಗ್ ಕೂಡ ಮಾಡ್ಕೊಡೋಕ್ಕಾಗತ್ತೆ ಅಂತ ಹೇಳಿ ನಾವು ಅದನ್ನು ಮಾಡಿ ಕೊಟ್ಟೆ. ಮತ್ತು ಅಲ್ಲಿಂದ ಬಂದ ಕೂಡಲೇ ಚರ್ಚ್ ಕೂಡ ಹೋಗಬೇಕಿತ್ತು.
ಚರ್ಚಿಗೆ ಹೋಗಿ ಬಂದು ನಾನು ಅದು ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಟ್ಟೆ. ಚರ್ಚಲ್ಲೂ ಕೂಡ ತುಂಬಾ ಚೆನ್ನಾಗಿ ಹಾಡಾಗಿರ್ಬೋದು, ಮಕ್ಕಳು ಡ್ಯಾನ್ಸ್ ಆಗಿರ್ಬೋದು, ಅದೇ ಇತ್ತು. ನಮಗಂತೂ ಭಾಳನೇ ಖುಷಿ ಆಗುತ್ತೆ ಚರ್ಚ್ಗೆ ಹೋದರೂ ಕೂಡ. ಎಲ್ಲ ಮಕ್ಕಳು ಕಲರ್ಫುಲ್ಲಾಗಿ ಒಳ್ಳೊಳ್ಳೆ ಡ್ರೆಸ್ ಹಾಕಿ ವೈಟ್ ಪ್ರಿನ್ಸಸ್ ಥರ ಡ್ರೆಸ್ಗಳನ್ನ ಮಾಡ್ಕೊಂಡಿದ್ರು. ಅದಾದಮೇಲೆ ಸ್ವಲ್ಪ ಓರಿಯನ್ ಮಾಲ್ ಕೂಡ ಹೋಗಬೇಕಿತ್ತು. ಅಂದರೆ ಓರಿಯನ್ ಮಾಲಲ್ಲ, ಸಾರಿ, ಮಾಲ್ ಆಫ್ ಏಷ್ಯಾಗೆ ಹೋಗಿ ಸ್ವಲ್ಪ ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಮನೆಯಲ್ಲಿ ಕೂಡ ನಮ್ಮ ಅಕ್ಕ, ನಮ್ಮ ಭಾವ ಅವರೆಲ್ಲ ಬಂದಿದ್ದರು. ಸೊ ಅವ್ರ ಜೊತೆಗೆ ಕೆಲವೊಂದಿಷ್ಟು ಫೋಟೋಸ್ಗಳನ್ನೆಲ್ಲ ತಗೊಂಡು, ಈ ಫೋಟೋಸ್ ನಾನು ತೊಗೊಂಡನಲ್ಲ ಆ ಫೋಟೋಸ್ನ ಎಲ್ಲ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಹೇಗಿದೆ ಏನು ಎತ್ತ ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ನೋಡಿದ್ರಲ್ಲ, ಇಷ್ಟೆಲ್ಲ ಮಾಡಿಕೊಂಡ್ರು ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಮಾಡ್ಕೊಳ್ಳೋದು ಕೂಡ ಆಗ ಆಗೋದು ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಹಬ್ಬ ಹರಿದಿನಗಳಲ್ಲಿ ನಾವು ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಆಯಿತಾ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.